ಓಕೆ, ನೋಡಿ ಎಲ್ಲರೂ ಒಂದ್ಸಲ ಹಾಯ್ ಮಾಡಿ ಇಲ್ಲಿ ಹಿಂದ್ಗಡೆ. ಹಾಯ್, ರೆಡಿ ಇದ್ದೀರಾ?
Yes.
Okay madam, your name?
Suchitra.
From?
Gangavathi.
Darshan from Kudligi.
Maitra from Gangavathi.
Basavaraj Itagi.
Chandramathi Itagi.
ಏನಾಗಲ್ಲ. ಹಾಂ, ಜಂಪರ್ ಬ್ರೋ. ಹಾಂ, ರೋಪ್ ಇಟ್ಕೊಳ್ಳಿ. ಹಾಂ, ಅಷ್ಟೇ, ಏನಾಗಲ್ಲ ನೋಡಿ.
ಏನು ಸಿಕ್ಕಿಲ್ಲ ಕಾಲು.
ನಾ ಬರಲ್ಲ.
ಓಕೆ, ನೆಕ್ಸ್ಟ್ ಬನ್ನಿ ಬ್ರೋ. ಇದೇ ಸೈಡ್ ಬನ್ನಿ, ಇದೇ ಸೈಡ್ ಬನ್ನಿ.
ನಾನಿದೆಯಲ್ಲ.
ಎಲ್ಲರೂ ಒಂದೇ ಸೈಡ್ ಇಟ್ಕೊಳ್ಳಿ, ಫೋಟೋಗೆ ಚೆನ್ನಾಗಿರುತ್ತೆ. ಸ್ವಿಮ್ಮಿಂಗ್ ಬರುತ್ತೆ ಅಂದ್ರೆ ಆ ಸೈಡ್ ಹಿಡ್ಕೊಳ್ಳಿ.
ಸಿದ್ದು ನೋಡಿಲಿ.
ಏ ಹಿಡ್ಕೋ.
ಇಲ್ಲ, ಏನಾಗಲ್ಲ.
ಬಾ ಮೈತ್ರ, ಯಾವಾಗ ಎಕ್ಸ್ಪೀರಿಯನ್ಸ್ ಮಾಡ್ತೀಯಾ?
ಇಲ್ಲ, ಏನಾಗಲ್ಲ, ಹಿಡ್ಕೊಳ್ರಿ. ನಾ ಇಳಿತೀನಿ, ಮೇಲೆ ಇಳಿತೇನೆ, ಹೋಗಿ, ಏನಾಗಲ್ಲ.
ಸಿಕ್ಕಿ ನೀನಾದ್ರೂ ಮಾಡು. ಇದ್ ಹಿಡ್ಕೊಂಡ್ರೆ ಏನಾಗಲ್ಲ.
ಹೋಗ್ರಿ, ಏನಾಗಲ್ಲ, ನಾ ಇಳಿತೇನೆ, ಹೋಗ್ರಿ.
ಹತ್ತದು.
ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ತೆಗೀರಿ.
ಆ ಎಳಿತೀನಿ ನಾನು, ನಾನೇ ಮೇಲತ್ತಿ ಎಳಿತೀನಿ.
ಹೆಲ್ಮೆಟ್ ತೆಗಿಬೇಕಾ?
ತೆಗಿ ತೆಗೀರಿ ಬ್ರೋ. ಹೆಲ್ಮೆಟ್ ತೆಗಿತೀರಾ ಅಂದ್ರೆ ತೆಗಿಬೋದು, ತೆಗೀರಿ ಫೋಟೋಗೆ. ಹಾಂ, ಹೋಗಿ ಸೈಡ್.
ಹಿಂಗೆಲ್ಲ ಮಾಡ್ಬೇಕು.
ಹಾಂ, ಹೋಗಿ, ಬೇಗ ಹೋಗಿ, ಏನಾಗಲ್ಲ.
ಹುಷಾರು, ಫುಲ್ ಜಂಪ್ ಮಾಡಿ.
ಹೆದರಬೇಡಿ, ಪ್ಯಾನಿಕ್ ಆಗಬೇಡಿ, ಫ್ಲೋಟ್ ಇರ್ತೀರ ನೀವು ಅಷ್ಟೇ. ಹೋಗಿ, ಬೇಗ ಹೋಗ್ಬೇಕು ಸ್ವಲ್ಪ ಮೇಡಮ್.
ಬೇಡ ಬಿಡಿ,
ಏನಾಗಲ್ಲ, ಹೋಗ್ರಿ.
ಬನ ಜೈ ಕಾಳಿ.
ಬೇಡ.
ಏ ಮಾ
ಏನಾಗಲ್ಲ, ಹೋಗ್ರಿ.
ಕೈ ಬಿಡ್ಬೇಡ, ಕೈ ಬಿಡ್ಬೇಡ.
ಇದ್ ಹಿಡ್ಕ, ಇದ್ ಹಿಡ್ಕ ಹೇಳ್ತೀನಿ.
ಹಾಂ, ಬಿಡಿ ಬಿಡಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ. ಫ್ಲೋಟ್ ಆಗ್ತೀರಾ, ಬಿಡ್ರಿ. ನಿಂತ್ಕೊಳ್ಳಿ, ಆರಾಮ, ರಿಲ್ಯಾಕ್ಸ್.
ಏ ಬಿಡು, ಕೈ ಬಿಡು.
ಸ್ವಲ್ಪ ದೂರ ಹೋಗ್ರಿ, ಇದಕ್ಕೆ ಸ್ವಲ್ಪ ದೂರ ಹೋಗ್ರಿ. ಇಲ್ಲ, ಇದು ಹಿಡೀರಿ. ಏನ ಇದ್ರ ಮೇಲೆ ವೇಟ್ ಬಿಡ್ರಿ, ಜಾಕೆಟ್ ಮೇಲೆ, ಜಾಕೆಟ್ ಮೇಲೆ ವೇಟ್ ಬಿಡಿ.
ಜಾಕೆಟ್ ಮೇಲೆ ವೇಟ್ ಬಿಡು.
ಅದು ಅದು ಮುಣಗಲ್ಲ ರೀ, ಸ್ವಲ್ಪ ದೂರ ಹೋಗ್ರಿ.
ದೂರ ಹಿಂಗ್ ಹಿಂಗ್ ಬಾ, ಹಿಂಗ್ ಬಾ.
ನೆಕ್ಸ್ಟ್ ಬನ್ನಿ.
ಇಲ್ಲ ಇಲ್ಲ, ಬೇಡ
ಇಲ್ಲ, ಏನಾಗಲ್ಲ, ಬನ್ರಿ ಬನ್ರಿ.
ಬೇಡ, ಪರವಾಗಿಲ್ಲ.
ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ ಬಿಡೋಣ.
ಟೀಮ್ ಫಾರ್ವರ್ಡ್
ಅವ್ರು ಹೇಳ್ತಾರೆ.
Forward forward forward.
ಮಾಡಿ ಮಾಡಿ, ಫಾರ್ವರ್ಡ್ ಮಾಡ್ರಿ, ಫಾಸ್ಟ್ ಆಗಿ. ಓಕೆ, ಸ್ಟಾಪ್ ಮಾಡಿ, ಸ್ಟಾಪ್. ಇಲ್ಲಿ ನೋಡಿ, ಹಿಂದ್ಗಡೆ ಒಂದ್ಸಲ ಹಾಯ್ ಮಾಡಿ ಮೇಡಮ್ ಎಲ್ಲರೂ. Hi.
Hi.
Okay, team get down. Okay team, get back, get back. Okay, ಇಲ್ಲಿ ನೋಡಿ, ಹಿಂದ್ಗಡೆ ಹಾಯ್ ಮಾಡಿ ಎಲ್ಲರೂ. ಹಾಯ್. ಓಕೆ, ಮಾಡಿ forward, forward, forward. Okay Team get down. Okay, ಇಲ್ಲಿ ನೋಡಿ, ಎಲ್ಲರೂ ಬಾಯ್ ಮಾಡಿ ಇಲ್ಲಿ. Bye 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 bye.
Bye bye. It was nice.
Bye team, bye team.
Okay okay, ಮಾಡಿ ಫಾಸ್ಟ್. ಏ ಗೋಲು ಸಂದೀಪಾರ ಕಾಡ್ದೇಶ. Okay team get down. Okay, ಎಲ್ಲರೂ ಬಾಯ್ ಮಾಡಿ ಇಲ್ಲಿ ಹಿಂದ್ಗಡೆ ಒಂದ್ಸಲ. Bye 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 two time bye.